ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಇಸ್ರೇಲ್ ಜೊತೆಗಿನ ಕದನದಲ್ಲಿ ತಮಗೆ ಸಹಾಯವನ್ನ ಮಾಡುವಂತೆ ಹಿರಿಯ ಹಮಾಸ್ ನಾಯಕ ಮತ್ತು ಹಮಾಸ್ ಸಂಘಟನೆಯ ರಾಜಕೀಯ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಮನವಿಯನ್ನ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಪಾಕಿಸ್ತಾನವನ್ನ ಧೈರ್ಯಶಾಲಿ ಅಂತ ಶ್ಲಾಘಿಸಿರುವ ಹನಿಯೆ, ಇಸ್ರೇಲ್ಗೆ ಪಾಕಿಸ್ತಾನದಿಂದ ಪ್ರತಿರೋಧ ಎದುರಾದ್ರೆ ಅದು ಎಸಗ್ತಾ ಇರುವಂತಹ ಕ್ರೌರ್ಯದ ಮಟ್ಟ ತಗ್ಗಬಹುದು ಅಂತ ಹೇಳಿಕೆ ನೀಡಿರೋದಾಗಿ ವರದಿಯನ್ನ ಮಾಡಿದೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ಅಲ್ ಅಕ್ಸಾ ಮಸೀದಿಯ ಪಾವಿತ್ರ್ಯತೆ ಮತ್ತು ಮುಸ್ಲಿಂ ಉಮ್ಮಾ ಜವಾಬ್ದಾರಿಗಳು ಇದರ ಕುರಿತಾದ ರಾಷ್ಟ್ರೀಯ ಸಮಾವೇಶದಲ್ಲಿ ಮಾತನಾಡಿದಂತಹ ಹನಿಯೆ ಈ ಹೇಳಿಕೆಯನ್ನು ನೀಡಿದ್ದಾನೆ. ಹಮಾಸ್ಗೆ ಪಾಕಿಸ್ತಾನದ ಬೆಂಬಲ ಸಿಗಲಿದೆ ಎಂಬ ಭರವಸೆ ವ್ಯಕ್ತಪಡಿಸಿರುವಂತಹ ಆತ ಪಾಕಿಸ್ತಾನವು ಮುಜಾಹಿದ್ದೀನ್ಗಳ ಭೂಮಿ ಅಂತ ಬಣ್ಣಿಸಿದ್ದಾನೆ. ಪ್ರಸ್ತುತ ನಡೀತಾ ಇರುವಂತಹ ಹಮಾಸ್ ಇಸ್ರೇಲ್ ಯುದ್ಧದಲ್ಲಿ ಪ್ಯಾಲೆಸ್ತೀನ್ ಜನತೆ ಮಾಡಿರುವಂತಹ ತ್ಯಾಗಗಳನ್ನು ಒತ್ತಿ ಹೇಳಿರುವಂತಹ ಹನಿಯೆ, ಪಾಕಿಸ್ತಾನವು ತನ್ನ ಬಲ ಪ್ರದರ್ಶಿಸಿ ಸಂಘರ್ಷವನ್ನು ನಿಲ್ಲಿಸುವಷ್ಟು ಶಕ್ತವಾಗಿದೆ ಅಂತ ಹೇಳಿರೋದಾಗಿ ತಿಳಿಸಿದೆ. ಘೋಷಿತ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ನ ಹತ್ಯೆಯಲ್ಲಿ ಭಾರತದ ಪಾತ್ರವಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಭಾರತವನ್ನ ಕಳವಳಕಾರಿ ದೇಶ ಎಂಬುದಾಗಿ ಹೆಸರಿಸಿ ಅಮೆರಿಕದ ಧಾರ್ಮಿಕ ಹಕ್ಕು ಸ್ವಾತಂತ್ರ್ಯ ಕಾಯ್ದೆಯಡಿ ಭಾರತದ ಮೇಲೆ ನಿಷೇಧಗಳನ್ನು ಹೇರುವಂತೆ ಅಮೆರಿಕದ ಧಾರ್ಮಿಕ ಹಕ್ಕು ಸ್ವಾತಂತ್ರ್ಯ ವಾಚ್ ಡಾಗ್ ಸಂಸ್ಥೆ ಬೈಡನ್ ಆಡಳಿತವನ್ನು ಆಗ್ರಹಿಸಿದೆ. ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯದ ಬಗೆಗಿನ ಅಮೆರಿಕನ್ ಆಯೋಗ ಯುಎಸ್ಸಿಐಆರ್ಎಫ್ ತನ್ನ ವಾರ್ಷಿಕ ವರದಿಯಲ್ಲಿ ಈ ಆಗ್ರಹವನ್ನ ಮಾಡಿದೆ. ಆದರೆ ಈ ಆರೋಪಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ವಿಶೇಷ ಅಂತ ಅಂದ್ರೆ ಈ ಆರೋಪಗಳ ಬಗ್ಗೆ ಸಾಕ್ಷ್ಯವನ್ನು ಒದಗಿಸುವಂತೆ ಭಾರತವನ್ನ ಕೇಳಿಕೊಂಡಿದ್ರೂ ಕೆನಡಾ ಮತ್ತು ಅಮೆರಿಕ ಸಾಕ್ಷ್ಯಗಳನ್ನು ನೀಡಿಲ್ಲ. ಭಾರತದ ಮೋಸ್ಟ್ ವಾಂಟೆಡ್ ಪಾತಕಿ ದಾವೂದ್ ಇಬ್ರಾಹಿಂಗೆ ಮೊನ್ನೆ ವಿಷಪ್ರಾಶನ ಮಾಡಲಾಗಿದೆ ಎಂಬ ವರದಿಗಳ ನಡುವೆಯೇ ಆತ ಚಿಕಿತ್ಸೆನ ಪಡಿತಾ ಇದ್ದಾನೆ ಅಂತ ಹೇಳಲಾಗಿರುವಂತಹ ಕರಾಚಿಯ ಆಗಾ ಖಾನ್ ಆಸ್ಪತ್ರೆಯಲ್ಲಿ ಬಂದೋಬಸ್ತ್ ಬಿಗಿಗೊಳಿಸಲಾಗಿದೆ. ವಿಷಪ್ರಾಶನದ ಬಗ್ಗೆ ವದಂತಿಗಳು ಹಬ್ಬಿದ್ರೂ ಕೂಡ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಎರಡು ದಿನಗಳ ಹಿಂದೆಯೇ ಅವನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ಎಂಬ ಅಂಶ ಈಗ ಬಲವಾಗತೊಡಗಿದೆ. ಜೊತೆಗೆ ಆತ ಚಿಕಿತ್ಸೆನ ಪಡಿತಾ ಇರುವಂತಹ ವಿಭಾಗವು ಪೊಲೀಸರ ಭದ್ರಕೋಟೆಯಾಗಿ ಮಾರ್ಪಟ್ಟಾಗಿದ್ದು, ಚಿಕಿತ್ಸೆ ನೀಡುವಂತಹ ವೈದ್ಯರು, ನರ್ಸ್ ಮತ್ತು ನಿಗದಿತ ಆಸ್ಪತ್ರೆ ಸಿಬ್ಬಂದಿ, ಕುಟುಂಬ ಸದಸ್ಯರನ್ನ ಮಾತ್ರ ವಾರ್ಡ್ ಪ್ರವೇಶಕ್ಕೆ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಜೊತೆಗೆ ಇಡೀ ಮಹಡಿಯಲ್ಲಿ ಆತ ಮಾತ್ರ ಚಿಕಿತ್ಸೆಯನ್ನು ಪಡಿತಾ ಇದ್ದು, ಮಹಡಿಗೆ ಇತರರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಮುಂಬೈ ಪೊಲೀಸರು ಕೂಡ ಪಾತಕಿ ದಾವೂದ್ ಇಬ್ರಾಹಿಂ ಆರೋಗ್ಯ ಸ್ಥಿತಿ ಏನಾಗಲಿದೆ ಎಂಬುದರ ಬಗ್ಗೆ ಆತನ ಬಂಧುಗಳಾಗಿರುವಂತಹ ಅಲಿಶಾ ಪರ್ಕರ್ ಮತ್ತು ಸಾಜಿದ್ ವಾಗ್ಲೆ ಎಂಬುವರ ಮೂಲಕ ಮಾಹಿತಿ ಸಂಗ್ರಹಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ದಾವೂದ್ ಕೊರೋನಾ ಸೋಂಕಿನಿಂದ ಹೃದಯಾಘಾತದಿಂದ ಅಸುನೀಗಿರುವ ಬಗ್ಗೆ ವದಂತಿಗಳು ಜಾಲತಾಣದಲ್ಲಿ ವೈರಲ್ ಆಗಿವೆ. ಇನ್ನು ದಾವೂದ್ಗೆ ಏನೂ ಆಗಿಲ್ಲ ಅಂತ ಛೋಟಾ ಶಕೀಲ್ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಮೃತಪಟ್ಟಿದ್ದಾನೆ ಎಂಬ ಸುದ್ದಿ ಕೇವಲ ವದಂತಿ ಅಷ್ಟೇ ಅಂತ ಆತನ ಸಹಚರ ಛೋಟಾ ಶಕೀಲ್ ಮಾಧ್ಯಮಗಳಿಗೆ ತಿಳಿಸಿದ್ದಾನೆ. ಸುದ್ದಿಗಳನ್ನು ನೋಡಿ ನಾನು ಭಯಭೀತನಾಗಿದ್ದೆ, ಆದ್ರೆ ಅಂಥದ್ದೇನೂ ನಡೆದಿಲ್ಲ, ದಾವೂದ್ ಸುರಕ್ಷಿತನಾಗಿ ಆರೋಗ್ಯಪೂರ್ಣನಾಗಿದ್ದಾನೆ ಅಂತ ಆತ ಸಿಎನ್ಎನ್ ನ್ಯೂಸ್ಗೆ ಮಾಹಿತಿಯನ್ನು ನೀಡಿದ್ದಾನೆ.
ಅಮೆರಿಕ ಅಧ್ಯಕ್ಷ Joe Biden ಮತ್ತು ಅವರ ಪತ್ನಿ ಅಂದರೆ ಪ್ರಥಮ ಮಹಿಳೆ ಡಾಕ್ಟರ್ ಜಿಲ್ ಬೈಡನ್ ಅವರ ಬೆಂಗಾವಲು ಪಡೆಗೆ ಸೇರಿದ ವಾಹನಕ್ಕೆ ಕಾರು ಡಿಕ್ಕಿ ಹೊಡೆದ ಘಟನೆ ಮೊನ್ನೆ ನಡೆದಿದೆ. ಬೈಡನ್ ಡೆಲವೇರ್ನಲ್ಲಿರುವಂತಹ ತಮ್ಮ ಪ್ರಚಾರ ಪ್ರಧಾನ ಕಚೇರಿಯಿಂದ ಹೊರಡ್ತಾ ಇದ್ದಾಗ ಈ ಅವಘಡ ಸಂಭವಿಸಿದೆ. ಇದರ ನಂತರ ಜೋ ಬೈಡನ್ನ ಭದ್ರತೆಯಲ್ಲಿ ತೊಡಗಿರುವಂತಹ ಗಾರ್ಡ್ಗಳು ಮತ್ತು ಏಜೆನ್ಸಿಗಳನ್ನ ಎಚ್ಚರಿಸಲಾಗಿದೆ. ಬೈಡನ್ನಿಂದ ಸುಮಾರು ನಲವತ್ತು ಮೀಟರ್ ಅಂದ್ರೆ ನೂರ ಮೂವತ್ತು ಅಡಿ ದೂರದ ಹತ್ತಿರದಲ್ಲಿದ್ದಂತಹ ಡಿವೈಡರ್ನಲ್ಲಿ ನಿಲ್ಲಿಸಲಾಗಿದ್ದಂತಹ ಎಸ್ಯುವಿಗೆ ಸೆಡಾನ್ ಡಿಕ್ಕಿ ಹೊಡೆದ ನಂತರ ಭದ್ರತಾ ಸಿಬ್ಬಂದಿ ತ್ವರಿತವಾಗಿ ಬೈಡನ್ ಅನ್ನ ಕಾರಿನ ಮೂಲಕ ವಿಲ್ಮಿಂಗ್ಟನ್ ಡೌನ್ ಟೌನ್ಗೆ ಕಳುಹಿಸಿದ್ರು. ಅಧ್ಯಕ್ಷ Joe Biden ಮತ್ತು ಪ್ರಥಮ ಮಹಿಳೆ ಇಬ್ಬರು ಸೇಫ್ ಆಗಿದ್ದಾರೆ ಅಂತ ಶ್ವೇತಭವನದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.